ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಮಾಜಿ ಬೂಡಾ ಅಧ್ಯಕ್ಷರು ಬಾಬು ವಾಲಿಯವರ ಸಂಪಾದಕೀಯ ವಚನಕ್ರಾಂತಿ ಪ್ರಾದೇಶಿಕ ಕನ್ನಡ ದಿನಪತ್ರಿಕೆ ಕಚೇರಿಯಲ್ಲಿ ವಿಶೇಷ ಲಕ್ಷ್ಮೀ ಪೂಜಾ ಕಾರ್ಯಕ್ರಮ ಶ್ರದ್ಧೆ ಭಕ್ತಿಯಿಂದ ಬಾಬುವಾಲಿ ಹಾಗೂ ಅವರ ಕುಟುಂಬಸ್ಥರು ಸೇರಿ ನೆರವೇರಿಸಿದರು. ಕನ್ನಡ ದಿನಪತ್ರಿಕೆಯ ಶ್ರೇಯೋಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿಗಾಗಿ ಪೂಜೆ ಸಲ್ಲಿಸಿದ್ದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಡೆ, ಪೂಜ್ಯ ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರು ಸೇರಿದಂತೆ ಬಂಧು ಮಿತ್ರರು, ಹಿತೈಷಿಗಳು, ಪತ್ರಿಕಾ ಮಾಧ್ಯಮ ಬಳಗದವರು, ಮುಖಂಡರು ವಚನ ಕ್ರಾಂತಿ ಕಚೇರಿಗೆ ಭೇಟಿ ನೀಡಿ ಬಾಬು ವಾಲಿಯವರ ಪತ್ರಿಕಾ ರಂಗದಲ್ಲಿನ ಗಣನೀಯ ಸೇವೆ ಬಗ್ಗೆ ಹರ್ಷ ಹಾಗೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅವರಿಗೆ ಹೂಗುಚ್ಛ ನೀಡಿ ಸನ್ಮಾನಿಸಿ ಶುಭ ಕೋರಿದರು.
ಸಮಸ್ತ ನಾಡಿನ ಹಾಗೂ ನನ್ನ ಜಿಲ್ಲೆಯ ಹಾಗೂ ನನ್ನ ಮತಕ್ಷೇತ್ರದ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯ ಕೋರ್ತೀನಿ. ಆ ತಾಯಿ ಲಕ್ಷ್ಮಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ. ಯಾವ ಥರ ದೀಪಾವಳಿಯಲ್ಲಿ ನಾವು ದೀಪ ಬೆಳಗಿಸ್ತೀವಿ, ಎಲ್ಲರ ಕುಟುಂಬದಲ್ಲಿ ಕೂಡ ದೀಪ ಬೆಳಕಾಗಿ ಉರಿಲಿ, ಅವರೆಲ್ಲ ಕಷ್ಟಗಳು ದೂರ ಆಗಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ವಿಶೇಷವಾಗಿ ಇವತ್ತಿನ ನಮ್ಮ ನಮ್ಮ ನಾಯಕರಾದ ಬಾಬುವಾಲಿಜಿಯವರ ವಚನಕ್ರಾಂತಿ ಒಂದು ಪೂಜೆಗೆ, ಲಕ್ಷ್ಮೀ ಪೂಜೆಗೆ ನಾವೆಲ್ಲರೂ ಆಗಮಿಸಿದ್ವಿ. ಎಲ್ಲ ನಮ್ಮ ನಾಯಕರ ಜೊತೆ ಸೇರಿ ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಥರ ಎಲ್ಲರೂ ನಗುನಗುತ್ತಾ ಒಂದು ಅಣ್ಣ ತಮ್ಮರ ಭಾವನೆಯಿಂದ ಇದ್ದರೆ ಎಲ್ಲರ ಕಷ್ಟ ಸುಖಗಳು ಬೇರೆ ಆಗ್ತವೆ, ಮತ್ತೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಹೋಗ್ಬೋದು ನಾವು. ಅದಕ್ಕೆ ಈ ಹಬ್ಬ ಎಲ್ಲರೂ ವಿಶೇಷವಾಗಿ ಚಿಕ್ಕ ಮಕ್ಕಳು, ನಿನ್ನೆ ನೋಡಿದ್ರೆ ಸಾಕಷ್ಟು ಬೆಂಗಳೂರು ಸುತ್ತಮುತ್ತ ಪ್ರದೇಶದಲ್ಲಿ ಒಂದು ನೂರು ಜನಕ್ಕೂ ಹೆಚ್ಚು ಕಣ್ಣಿಗೆ ಗಾಯ ಆಗಿದೆ. ಅದಕ್ಕೆ ಹಸಿರು ಪಟಾಕಿಯನ್ನು ಹಾರಿಸ್ಬೇಕು. ಹಸಿರು ಪಟಾಕಿ ಹಾರಿಸುವಾಗ ಅವ್ರ ಜೊತೆ ಹಿರಿಯರು ಇರಬೇಕು, ಎಚ್ಚರಿಕೆಯಿಂದ ಪಟಾಕಿ ಹಾರಿಸ್ಬೇಕಂತ ನಾನು ತಂದೆ ತಾಯಂದಿರಲ್ಲಿ ಅವ್ರ ಮಕ್ಕಳಲ್ಲಿ ವಿನಂತಿ ಮಾಡ್ಕೋತೀನಿ. ಕಣ್ಣು ಭಾಳ ಪ್ರೀಶಿಯಸ್ ಇರ್ತದೆ. ಕಣ್ಣು ಜಗತ್ತಿನಾಗ ಭಗವಂತ ಕೊಟ್ಟಿದ್ದು ಎಲ್ಲ ನೋಡೋನು ಕಣ್ಣಿಲಿಂದೆ. ಅದು ಕಣ್ಣಿಗೆ ಏನರ ಆದ್ರೆ ಮತ್ತೆ ಮತ್ತೇನು ಮಾಡ್ಲಿಕ್ಕೆ ಬರಲ್ಲ. ಅದಕ್ಕೆ ನಾವೆಲ್ಲ ಅದೆಲ್ಲ ಕಾಪಾಡ್ಕೋಬೇಕು. ಕೇಂದ್ರ ಸರ್ಕಾರದ ಪೊಲ್ಯೂಷನ್ ಬೋರ್ಡ್ದು, ರಾಜ್ಯ ಸರ್ಕಾರದ ಪೊಲ್ಯೂಷನ್ ಬಗ್ಗೆ ಎರಡೂ ಮಾನದಂಡಗಳು ನಾವು ಅನುಸರಿಸ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.